ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯಾರ್ಯಾರಿಗೆ ಮುಖದಲ್ಲಿ ತುಂಬಾ ಮೊಡವೆಗಳಾಗಿರುತ್ತೋ ಅವ್ರಿಗೊಂದು ಸಿಂಪಲ್ ಮನೇಲೆ ಮಾಡ್ಕೊಳೋ ಅಂತ ಪೌಡರ್ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಲೆ ಫುಲ್ ನೋಡಿ. ಫಸ್ಟ್ ಏನೇನ್ ಇಂಗ್ರೀಡಿಯೆಂಟ್ಸ್ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ. ಈಗ ತೋರಿಸ್ತಾ ಇರೋದು ಕಸ್ತೂರಿ ಅರಿಶಿನದ ಪೌಡರು. ಇದು ಗ್ರಂಥಿಗೆ ಅಂಗಡಿಗಳಲ್ಲಿ ಇವೆಲ್ಲ ಸಿಗ್ತವೆ. ನೆಕ್ಸ್ಟ್ ನೋಡಿ, ಕಚೋರ ಅಂತ, ಇದು ಸಹ ಮುಖಕ್ಕೆ ತುಂಬಾ ಒಳ್ಳೇದಿದು. ಕಚೋರ ತಗೊಂಡಿದ್ದೀನಿ, ಅದು ಎಲ್ಲ ಸಹ ಐವತ್ತೈವತ್ತು ಗ್ರಾಮ್ ತಗೋಬೇಕು. ಸ್ವಲ್ಪ ನೋಡಿ, ಇದು ಮೆಂತೆ ಮನೇಲೇ ಇರುತ್ತೆ, ಮೆಂತೆನೂ ಸಹ ಐವತ್ತು ಗ್ರಾಮ್ ತಗೋಬೇಕು. ನಂತರ ನೋಡಿ, ಇದು ನೆಲ್ಲಿ ಚೊಟ್ಟು ಅಂತ, ಇದು ಸ್ವಲ್ಪ ಆಯುರ್ವೇದದಲ್ಲಿ ಯೂಸ್ ಮಾಡ್ತಾರೆ ನೆಲ್ಲಿ ಚೊಟ್ಟು ಅಂತ. ಇದನ್ನು ಸಹ ಐವತ್ತು ಗ್ರಾಮ್ ತಗೊಂಡಿದ್ದೀನಿ. ನಮ್ಗ್ ನನ್ಗೂ ಸಹ ತುಂಬಾ ಪಿಂಪಲ್ಸ್ ಆದಾಗ ನನ್ಗೊಬ್ರು ಟೀಚರ್ ಇದನ್ನ ಹೇಳ್ಕೊಟ್ಟಿದ್ರು. ಒಂದು ತಿಂಗಳಲ್ಲಿ ಮೊಡವೆಗಳೆಲ್ಲ ಸಹ ಮಾಯ ಆಗ್ತವೆ, ಅಂದ್ರೆ ಒಣಗೋಗ್ತವೆ, ಅದು ಕಲೆ ಸಮೇತ ಹೋಗ್ತವೆ. ಯಾವ್ದೇ ಕ್ರೀಮ್ ಬೇಡ, ಅನ್ನೆಸೆಸರಿ ದುಡ್ಡು ವೇಸ್ಟ್ ಮಾಡೋದ್ಕಿಂತ ಮನೇಲೆ ಇಂಥ ಪೌಡರ್ನ ರೆಡಿ ಮಾಡ್ಕೋಬಹುದು. ನೋಡಿ, ಇದನ್ನೆಲ್ಲ ಒಂದ್ ಮಿಕ್ಸಿ ಜಾರ್ಗೆ ಫಸ್ಟ್ ನೆಲ್ಲಿ ಚೊಟ್ಟು ಹಾಕೊಂತಾ ಇದ್ದೀನಿ. ನೆಲ್ಲಿ ಚೊಟ್ಟು ಇದ್ರಲ್ಲೆಲ್ಲ ಔಷಧೀಯ ಗುಣ ಇರುತ್ತೆ. ಸ್ವಲ್ಪ ಸಣ್ಣಗೆ ಇವನ್ನೆಲ್ಲ ಪೌಡ್ರು ಮಾಡ್ಕೋಬೇಕು. ನೆಲ್ಲಿ ಚೊಟ್ಟು ಹಾಕೊಂಡ ನಂತರ ಕಚೋರ ಅಂತ ಸಿಗುತ್ತೆ ನೋಡಿ, ಇದು ಅಷ್ಟೇ ಗ್ರಂಥಿಗೆ ಅಂಗಡಿ ಅಂದ್ರೆ ಕುಂಕುಮ, ಅರಿಶಿನ ಕುಂಕುಮ ಮಾರ್ತಾರೆ ನೋಡಿ, ಅಲ್ಲಿ ಅಲ್ಲಿ ಸಿಗುತ್ತೆ ಇದೆಲ್ಲ. ನಂತರ ನೋಡಿ, ಐವತ್ತು ಗ್ರಾಮ್ ಮೆಂತೆ ತಗೊಂಡಿದ್ದೀನಿ. ಮೆಂತ್ಯನು ಅಷ್ಟೇ ಚರ್ಮಕ್ಕೆ ತುಂಬಾ ಒಳ್ಳೇದು. ನಂತರ ನೋಡಿ, ಕಸ್ತೂರಿ ಅರಿಶಿನ ಹಾಕೊಂತಾ ಇದ್ದೀನಿ. ಅದು ಕೊನೆನೂ ಸಿಗುತ್ತೆ, ಪೌಡರ್ ಸಿಗುತ್ತೆ, ಯಾವ್ದಾದ್ರೂ ತಗೋಬಹುದು. ಆದ್ರೆ ಅಡ್ಗೆಲಿ ಯೂಸ್ ಮಾಡೋ ಅಂತ ಅರಿಶಿನ ಪುಡಿ ಮಾತ್ರ ಯೂಸ್ ಮಾಡಬೇಡಿ. ಪೌಡರ್ ಮಾಡ್ಕೊಂಡಾದ್ಮೇಲೆ ಅದನ್ನ ಹಾಲಿನ ಜೊತೆ ಸೇರಿಸ್ಕೊಂಡು ಮುಖಕ್ಕೆ ಹಚ್ಕೋಬಹುದು. ಇಲ್ಲ ಅಂದ್ರೆ ಶ್ರೀಗಂಧ ಸಿಗುತ್ತೆ ನೋಡಿ, ಅದನ್ನ ತೆಗೆದ್ಬಿಟ್ಟು ಗಂಧದ ಜೊತೆನಾರ ಆಯ್ತು ಹಚ್ಕೊಂಡ್ರೆ ನೈಟ್ ಹಚ್ಕೊಂಡ್ ಬೆಳಗ್ಗೆ ತೊಳ್ಕೋಬೇಕು. ಒಂದ್ಸರಿ ಟ್ರೈ ಮಾಡಿ ನೋಡಿ ಪ್ಲೀಸ್. ನನ್ನ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಒಂದ್ ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you for watching.